ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ಸಂತಾನ ಭಾಗ್ಯಕ್ಕಾಗಿ ಯಾವ ರೀತಿ ಪೂಜೆ ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೆ. ಈ ದಿನ ಒಂಬತ್ತು ದಿನದ ಅನುಷ್ಠಾನ ಮಾಡುವ ವಿಧಾನ ಯಾವ ರೀತಿ ಅಂತ ತಿಳಿಸ್ಕೊಡ್ತೀನಿ ಬನ್ನಿ ಸ್ನೇಹಿತರೆ. ರಾಯರಿಗೆ ಒಂಬತ್ತು ದಿನದ ಅನುಷ್ಠಾನ ಮಾಡಿ ರಾಯರ ಅನುಗ್ರಹ ಪಡೆಯುವುದು ಹೇಗೆ ಅಂತ ನೋಡೋಣ. ಯಾವ್ಯಾವ ಸಮಸ್ಯೆಗಳಿಗೆ ಒಂಬತ್ತು ದಿನದ ಅನುಷ್ಠಾನ ಮಾಡಬೇಕು ಅಂತ ಅಂದರೆ, ಒಂದು ಆರೋಗ್ಯ ಸಮಸ್ಯೆ, ಕೆಲಸಕ್ಕೆ ಹುಡುಕಾಡುತ್ತಿರುವವರು, ಜೀವನದಲ್ಲಿ ಆರ್ಥಿಕ ಅಭಿವೃದ್ಧಿಗೆ, ಹಣಕಾಸಿನ ಸಮಸ್ಯೆಗೆ ಹಾಗೂ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಈ ಒಂಬತ್ತು ದಿನದ ಅನುಷ್ಠಾನ ಮಾಡುವಂಥದ್ದು ಹಾಗೂ ರಾಯರ ಅನುಗ್ರಹವನ್ನು ಪಡೆದುಕೊಳ್ಳುವಂಥದ್ದು. ಈ ಅನುಷ್ಠಾನ ಮಾಡಿ ನಿಮ್ಮ ಸಮಸ್ಯೆಗಳನ್ನು, ನಿಮಗೆ ಯಾವ ಸಮಸ್ಯೆ ಇದೆಯೋ ಆ ಸಮಸ್ಯೆಗಳನ್ನು ಅನುಷ್ಠಾನ ಮಾಡಿ ಬಗೆಹರಿಸಿಕೊಳ್ಳುವಂಥದ್ದು. ಇದಾಗಿದ್ದಾದಮೇಲೆ ನಾವು ರಾಯರಿಗೆ ಯಾವ ರೀತಿ ಮುಡುಪನ್ನ ಕಟ್ಟೋದು ಅಂತ ನೋಡೋಣ ಸ್ನೇಹಿತರೆ. ಯಾವ ರೀತಿ ಮುಡುಪನ್ನ ಕಟ್ಟಬೇಕು ಅಪ್ಪ ಈ ಒಂಬತ್ತು ದಿನದ ಅನುಷ್ಠಾನ ಅಂತ ಅಂದರೆ, ಮೊದಲನೇದಾಗಿ ನೀವು ಈ ಪೂಜೆನ ಗುರುವಾರದಂದು ಸ್ಟಾರ್ಟ್ ಮಾಡಬೇಕಾಗತ್ತೆ. ಗುರುವಾರ ಸಂಜೆ ಈ ಪೂಜೆನ ಮಾಡುವಂಥದ್ದು. ಅದಾಗಿದ್ದಾದಮೇಲೆ ಗುರುವಾರ ಬೆಳಗ್ಗೆ ನೀವು ಮನೆಯನ್ನು ಸ್ವಚ್ಛಗೊಳಿಸಿ ಗುರುವಾರ ಪೂಜೆನ ಆರಂಭ ಮಾಡಬೇಕು. ಸಂಜೆ ವೇಳೆ ಮಾತ್ರ, ಅಂದರೆ ಗೋಧೂಳಿ ಸಮಯ, ಹಸುಗಳು ಬರುವ ಸಮಯದಲ್ಲಿ ಈ ಪೂಜೆನ ಸ್ಟಾರ್ಟ್ ಮಾಡಬೇಕು. ಯಾವ ರೀತಿ ಆರಂಭ ಮಾಡಬೇಕು ಅನ್ನೋದು ನೋಡು ಹೇಳ್ತೀನಿ. ಮೊದಲನೇದಾಗಿ ಗಣಪತಿ ಪೂಜೆ, ಅದಾಗಿದ್ದಾದಮೇಲೆ ನಿಮ್ಮ ಮನೆ ದೇವರ ಪೂಜೆ, ಅದಾಗಿದ್ದಾದಮೇಲೆ ರಾಯರನ್ನು ನೆನೆಸಿಕೊಂಡು ನಿಮ್ಮ ಕಷ್ಟಗಳನ್ನು ಹೇಳಿಕೊಂಡು ಈ ಒಂಬತ್ತು ದಿನದ ಅನುಷ್ಠಾನ ಮಾಡುವಂಥದ್ದು. ಅದಾಗಿದ್ದಾದಮೇಲೆ ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸಿಕೊಂಡು ಪೂಜೆ ಮಾಡುವಂಥದ್ದು. ಈಗ ಮುಡುಪು ಕಟ್ಟುವ ವಿಧಾನ ಯಾವ ರೀತಿ ಅಂತ ಹೇಳ್ಕೊಡ್ತೀನಿ. ಒಂಬತ್ತು ದಿನ ಸಂಕಲ್ಪ ಮಾಡ್ತಿದ್ದೀರಲ್ವ, ಅದಕ್ಕಾಗಿ ನೀವು ಒಂಬತ್ತು ದಿನಗಳ ಕಾಲ ಅಂದರೆ ಪ್ರತಿಯೊಂದು ದಿನವೂ ಕೂಡ ಮುಡುಪನ್ನ ಕಟ್ಟಬೇಕು. ಪ್ರತಿಯೊಂದು ದಿನವೂ ಹನ್ನೊಂದು ರೂಪಾಯಿ ಇಟ್ಟು ಮುಡುಪನ್ನ ಕಟ್ಟುವಂಥದ್ದು. ಯಾವ ರೀತಿ ಮುಡುಪನ್ನು ಕಟ್ಟು ಅಂದರೆ, ಒಂದು ಬಿಳಿ ಬಟ್ಟೆಯನ್ನು ತೆಗೆದುಕೊಂಡು ಅದಕ್ಕೆ ಅರಿಶಿಣ ಹಚ್ಚಿ ನಂತರ ಒಂದು ತಟ್ಟೆಯ ಮೇಲೆ ಇಟ್ಟು, ನಿಮ್ಮ ಹತ್ರ ಹಳದಿ ಬಟ್ಟೆ ಇದ್ದರೆ ನಡೆಯುತ್ತೆ, ತಟ್ಟೆ ಮೇಲೆ ಇಟ್ಟು ಅರಿಶಿನ, ಕುಂಕುಮ, ತುಳಸಿ, ಹೂವು, ಅಕ್ಷತೆ ಕಾಳನ್ನು ಹಾಕಿ ಐದು ರು ಎರಡು ನಾಣ್ಯಗಳು, ಒಂದು ರೂಪಾಯಿನ ಒಂದು ನಾಣ್ಯಗಳು, ನಾಣ್ಯಗಳನ್ನು ಮಾತ್ರ ಇಟ್ಟು ಮುಡುಪನ್ನು ಕಟ್ಟುವಂಥದ್ದು. ನಿಮ್ಮ ಯಾವ ಕೋರಿಕೆ ನೆರವೇರಬೇಕೋ ಆ ಇಷ್ಟಾರ್ಥವನ್ನು ಹೇಳಿಕೊಂಡು ರಾಯರ ಮುಂದೆ ಮುಡುಪನ್ನ ಕಟ್ಟುವಂಥದ್ದು ಸ್ನೇಹಿತರೆ. ಇದಾಗಿದ್ದಾದಮೇಲೆ ನಾವು ಯಾವ ರೀತಿ ರಾಯರ ಪೂಜೆ ಮಾಡುವಂಥದ್ದು ಅಂತ ತಿಳಿಯೋಣ. ರಾಯರ ಪೂಜೆ ಯಾವ ರೀತಿ ಮಾಡುವಂಥದ್ದು ನಿಮಗೆಲ್ರಿಗೂ ಗೊತ್ತೇ ಇರುತ್ತೆ. ರಾಯರ ಪೂಜೆಗೆ ಮೊದಲನೇದಾಗಿ ನೀವು ರಾಯರ ಫೋಟೋವನ್ನು ಇಟ್ಕೊಂಡು ರಾಯರಿಗೆ ಗಂಧ ಹಚ್ಚಿ, ಯಾವುದೇ ಕಾರಣಕ್ಕೂ ಅರಿಶಿನ ಕುಂಕುಮ ಹಚ್ಚೋಕ್ಕೆ ಹೋಗಬೇಡಿ ಸ್ನೇಹಿತರೆ. ರಾಯರಿಗೆ ಗಂಧನೇ ಶ್ರೇಷ್ಠ. ಅದಾಗಿದ್ದಾದಮೇಲೆ ಹೂವಿನ ಅಲಂಕಾರ, ಚೆಂಡು ಹೂವು ಇಡಕ್ಕೆ ಹೋಗಬೇಡಿ. ಅದಾಗಿದ್ದಾದಮೇಲೆ ನಿಮ್ಮ ಹತ್ರ ತುಳಸಿ ಇದೆ ಅಂದರೆ ತುಳಸಿನೂ ಕೂಡ ಇಡಿ, ಹಾರ ಹಾಕ್ಬೋದು, ತುಳಸಿನ ಹಾರ. ನೈವೇದ್ಯಕ್ಕೆ ನಿಮ್ಮ ಹತ್ರ ಸಿಹಿ ಪದಾರ್ಥ ಏನಾದರೂ ಇದ್ದರೆ ಮಾಡಿ ಇಡ್ಬೋದು, ಇಲ್ಲಾಂತಂದರೆ ಕಾಯಿ ಹಣ್ಣು ಇಡುವಂಥದ್ದು. ಭಕ್ತಿಯಿಂದ ರಾಯರಲ್ಲಿ ಪ್ರಾರ್ಥನೆ ಮಾಡಿ ನೈವೇದ್ಯ ಇಟ್ಟಿದ್ದಾದಮೇಲೆ. ಅದಾಗಿದ್ದಾದಮೇಲೆ ಎರಡು ತುಪ್ಪದ ದೀಪ ಹಚ್ಚಿ ನೂರ ಎಂಟು ಬಾರಿ ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಜಪ ಮಾಡಿ. ಅದಾಗಿದ್ದಾದಮೇಲೆ ನೀವು ನಾಮಲೇಖನ ಕೂಡ ಬರೆಯಬಹುದು. ಈ ಥರ ಪೂಜೆ ಮಾಡುವಂಥದ್ದು ರಾಯರಿಗೆ. ಇದಾಗಿದ್ದಾದಮೇಲೆ ಗುರುವಾರ ನೀವು ಶುರು ಮಾಡಿದರೆ, ಒಂಬತ್ತು ದಿನಗಳ ಕಾಲ ಗುರುವಾರ ಶುರು ಮಾಡಿರ್ತೀರ ಅಲ್ವಾ, ಶುಕ್ರವಾರಕ್ಕೆ ಕೊನೆ ಆಗ್ತದೆ ನಿಮ್ಮ ಒಂಬತ್ತು ದಿನದ ಅನುಷ್ಠಾನ ಅದು. ಶನಿವಾರ ನೀವು ಶುಕ್ರವಾರ ಮುಗ್ದಿದ್ದಾದಮೇಲೆ ಶನಿವಾರ ನೀವು ಈ ಮುಡುಪನ್ನು ಬಿಚ್ಚಿ ಒಂದು ಕಡೆ ಸಂಗ್ರಹಿಸಿ ಅದನ್ನು ನಿರ್ಗತಿಕರಿಗೆ ಅಂದರೆ ಬಡವರಿಗೆ, ಕೈಲಾಗದೇ ಇರುವಂಥವರಿಗೆ ಈ ಮುಡುಪಿನ ನಾಣ್ಯಗಳನ್ನು ಕೊಟ್ಟು ಬಟ್ಟೆಯನ್ನು, ಬಟ್ಟೆ ಕೊಡಬೇಡಿ, ಬಟ್ಟೆಯನ್ನು ಒಂದು ಗಿಡದ ಮೇಲೆ ಹಾಕಬೇಕು. ಇದಾಗಿರುತ್ತೆ ಒಂಬತ್ತು ದಿನದ ಪೂಜೆ. ಧನ್ಯವಾದ ಸ್ನೇಹಿತರೆ. ಈ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯರ ಮಗಳು Mounika S C. ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು.